ಆಲ್ ಆಲ್ ಪಾರ್ಟಿ ಮೀಟಿಂಗ್ ಕರೆದಿತ್ತು. ಈ ಪಾ ಮೀಟಿಂಗ್ನಲ್ಲಿ ದೇವೇಗೌಡರು ಕೂಡ ಬಂದಿದ್ರು, ಮೊನ್ನೆ ಖರ್ಗೆ ಅವರು ಬಂದಿದ್ರು, ವೀರಪ್ಪ ಮೊಯ್ಲಿ ಅವರೆಲ್ಲ ಬಂದಿದ್ರು, ಜೆ ಡಿ ಎಸ್ನವರೆಲ್ಲ ಬಂದಿದ್ರು, ಕುಮಾರಸ್ವಾಮಿ ಬಂದಿದ್ರು, ಹೊರಟ್ಟಿ ಬಂದಿದ್ರು. ಆದ್ರೆ ಭಾರತೀಯ ಜನತಾ ಪಕ್ಷದವರು ಬಂದಿರಲಿಲ್ಲ. ನಾನು ಅವ್ರಿಗೂ ಕೂಡ ಮನವಿ, ಅವ್ರಿಗೂ ಕೂಡ ಕರೆದಿದ್ದೋ ನಾವು, ಆದ್ರೆ ಅವ್ರು ಬರ್ಲಿಲ್ಲ. ಯಾಕೆ ಬಂದಿಲ್ಲ ಅಂತಕ್ಕಂಥದ್ದು. ಪುಟ್ಟಣ್ಣಯ್ಯ ಬಂದಿದ್ರು, ನಮ್ಮ ರೈತ ಸಂಘದ ಪುಟ್ಟಣ್ಣಯ್ಯನು ಕೂಡ ಇವತ್ತು ಕರೆದಿದ್ದು, ಅವರು ಕೂಡ ಬಂದಿದ್ರು. ಅವ್ರು ಯಾಕೆ ಬಂದಿಲ್ಲ ಅಂತ ಗೊತ್ತಿಲ್ಲ. ಇವರು ಇವತ್ತು ಬಂದಿದ್ದಂತ ದೇವೇಗೌಡರ ಅಭಿಪ್ರಾಯ, ಬೇರೆಯವರ ಕುಮಾರಸ್ವಾಮಿ ಅಭಿಪ್ರಾಯ, ಖರ್ಗೆ ಅವರು, ಮೊಯ್ಲಿ ಅವರು ಮಾತಾಡಿದವರೆಲ್ಲ ಅಭಿಪ್ರಾಯಗಳನ್ನ ಕೊಟ್ಟಿದ್ದಾರೆ. ಈ ಅಭಿಪ್ರಾಯಗಳನ್ನ ಗಮನದಲ್ಲಿ ಇಟ್ಕೊಂಡು ನಾನು ಈ ಕ್ಯಾಬಿನೆಟ್ ಮೀಟಿಂಗ್ ಕರೆದಿದ್ದೀನಿ. ಕ್ಯಾಬಿನೆಟ್ ನಲ್ಲಿ ಚರ್ಚೆ ಮಾಡಿ I will come back to you. ಬೆಳಿಗ್ಗೆ ಒಂದ್ಸಾರಿ ಕ್ಯಾಬಿನೆಟ್ ಮೀಟಿಂಗು ನಡೆದಿತ್ತು. ಸಾಯಂಕಾಲ ಐದು ಗಂಟೆಗೆ ಆಲ್ ಪಾರ್ಟಿ ಮೀಟಿಂಗ್ ಕರೆದಿರೋದ್ರಿಂದ ಇಲ್ಲ ಕ್ಯಾಬಿನೆಟ್. ಆಲ್ ಪಾರ್ಟಿ ಮೀಟಿಂಗ್ನಲ್ಲಿ ಜೆ ಡಿ ಎಸ್ ಪಾರ್ಟಿಯವರು ಮಾತ್ರ ಅಟೆಂಡ್ ಆಗಿದ್ರು.
ರೈತ ಸಂಘ.
ಜೆ ಡಿ ಎಸ್ ಪಾರ್ಟಿಯಿಂದ ದೇವೇಗೌಡರು, ಕುಮಾರಸ್ವಾಮಿ, ಹೊರಟ್ಟಿ, ದತ್ತ ಅಟೆಂಡ್ ಆಗಿದ್ರು. ಆಮೇಲೆ ರೈತ ಸಂಘದಿಂದ ಪುಟ್ಟಣ್ಣಯ್ಯ ಅಟೆಂಡ್ ಆಗಿದ್ರು. ನಮ್ಮ ಪಕ್ಷದ ಎಂ ಪಿಗಳು ಮತ್ತು ಜೆ ಡಿ ಎಸ್ನ ಎಂ ಪಿ ಪುಟ್ಟರಾಜು ಅವರೆಲ್ಲ ಅಟೆಂಡ್ ಆಗಿದ್ರು. ಕೇಂದ್ರದ ಮಂತ್ರಿಗಳು ಕೂಡ ಅವರು ಪತ್ರ ಕಳಿಸಿದ್ರು, ನಾವು ಕ್ಯಾಬಿನೆಟ್ ಇರೋದ್ರಿಂದ ಬರೋಕ್ಕಾಗ್ತಾ ಇಲ್ಲ ಅಂತ ಪತ್ರ ಕಳಿಸಿದ್ರು. ಬಿ ಜೆ ಪಿಯವರು ಎಂ ಪಿಗಳು ಬರಲಿಲ್ಲ, ಮತ್ತು ಮಂತ್ರಿಗಳು ಕೂಡ ಬರಲಿಲ್ಲ, ಅಪೋಸಿಷನ್ ಲೀಡರ್ಸ್ಗಳು ಕೂಡ ಬರಲಿಲ್ಲ. ಬಿ ಜೆ ಪಿಯವರು ಕುಮಾರಸ್ವಾಮಿ ಬಂದಿದ್ರು. ಸೊ ಅವ್ರದ್ದೆಲ್ಲ ಅಭಿಪ್ರಾಯ ಕೇಳಿದ ಮೇಲೆ ನಾವು ಸುದೀರ್ಘವಾಗಿ ಮತ್ತೆ ಕ್ಯಾಬಿನೆಟ್ ಸೇರಿ ಚರ್ಚೆ ಮಾಡಿ ಒಂದು ನಿರ್ಣಯವನ್ನು ಅಂಗೀಕರಿಸಿದ್ದೀವಿ ಕ್ಯಾಬಿನೆಟ್ನಲ್ಲಿ.
ಆಮೇಲೆ ಆಲ್ ಪಾರ್ಟಿ ಮೀಟಿಂಗ್ನಲ್ಲಿ ಪ್ರಮುಖವಾದಂಥ ಇನ್ನೊಂದು ಸಲಹೆ, ಕೂಡಲೇ ಎರಡೂ ಸದನಗಳನ್ನು ಕರೀಬೇಕು. ಅಲ್ಲೂ ಕೂಡ ನಿನ್ನೆ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ಆದೇಶದ ಬಗ್ಗೆ ಚರ್ಚೆ ಮಾಡಬೇಕು ಅನ್ನೋದು ಕೂಡ ಸಲಹೆ ಕೊಟ್ಟಿದ್ದಾರೆ. ಸೊ ಇದರ ಹಿನ್ನೆಲೆಯಲ್ಲಿ ಒಂದು ನಿರ್ಣಯವನ್ನು ನಾವು ಅಂಗೀಕಾರ ಮಾಡಿದ್ದೀವಿ. ಆ ನಿರ್ಣಯ ಓದ್ತೀನಿ. ಕ್ಯಾಬಿನೆಟ್ ನಿರ್ಣಯ ಇದು, ನಮ್ಮ ಕ್ಯಾಬಿನೆಟ್ನ ನಿರ್ಣಯ, ಸರ್ವಾನುಮತದಿಂದ ಆಗಿರ್ತಕ್ಕಂಥ ನಿರ್ಣಯ. ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಹದಿನಾರರಂದು ನೀಡಿದ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಹದಿನಾರರಂದು ನೀಡಿದ ಮಧ್ಯಂತರ ಆದೇಶದ ಹಿನ್ನೆಲೆಯಲ್ಲಿ ಸರ್ಕಾರವು ಇಂದು ಸರ್ವಪಕ್ಷಗಳ ಸಭೆಯನ್ನು ಕರೆದು ಸವಿಸ್ತಾರವಾಗಿ ಚರ್ಚಿಸಲಾಯಿತು. ಸರ್ವಪಕ್ಷಗಳ ಸಭೆಯಲ್ಲಿ ತಕ್ಷಣ ಉಭಯ ಸದನಗಳ ಸಭೆಯನ್ನು ಕರೆಯಬೇಕೆಂದು ಸರ್ವಾನುಮತದಿಂದ ತೀರ್ಮಾನಿಸಲಾಯಿತು. ಈ ಹಿನ್ನೆಲೆಯಲ್ಲಿ ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಹದಿನಾರರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಉಭಯ ಸದನಗಳ ಸಭೆಯನ್ನು ಕರೆಯುವಂತೆ ಘನತೆವೆತ್ತ ರಾಜ್ಯಪಾಲರನ್ನು ಕೋರಲು ಸಚಿವ ಸಂಪುಟವು ನಿರ್ಧರಿಸಿತು.
Twenty third we are calling assembly.
ಮುಂದುವರೆದು
We are requesting governor.
ಸದನದ ತೀರ್ಮಾನವಾಗುವವರೆಗೂ ನೀರು ಬಿಡುಗಡೆ ಮಾಡುವ ವಿಚಾರವನ್ನು ಮುಂದೂಡಲಾಯಿತು.